ನಮಸ್ಕಾರ ಗೈಸ್, ಎಲ್ಲರಿಗೂ ಎ ಎಸ್ ವಿ ಅಕಾಡೆಮಿಗೆ ಸ್ವಾಗತ. ನೋಡಿ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಬರೋಣ ಕ್ರಿಮಿಲೆಯೇರ್ ಸರ್ಟಿಫಿಕೇಟ್ ಎಂದರೇನು, ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಎಂದರೇನು, ಕ್ರಿಮಿಲೆಯೇರ್ ಅಂದ್ರೇನು, ನಾನ್ ಕ್ರಿಮಿಲೆಯೇರ್ ಅಂದ್ರೇನು, ಎಲ್ಲಿ ತೆಗೆಸ್ಬೇಕು, ವ್ಯಾಲಿಡಿಟಿ ಹೇಗಿರುತ್ತೆ, ಎಷ್ಟು ಎಷ್ಟಿರುತ್ತೆ ವ್ಯಾಲಿಡಿಟಿ ಅಂತ ಎಲ್ಲ ಮಾತಾಡ್ತಾ ಹೋಗೋಣ. ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಂದ್ರೇನು, ಇವೆಲ್ಲ ಕೆ ಪಿ ಟಿ ಸಿ ಎಲ್ ಆಗಿರ್ಬೋದು, ತುಂಬ government exam, ನಾ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಎಕ್ಸಾಮ್, ಈ ಎಲ್ಲಕ್ಕೂ ಇಂಪಾರ್ಟೆಂಟ್ ಆಗಿರುವಂಥ ಡಾಕ್ಯುಮೆಂಟ್ಸ್ ಆಗಿರ್ತವೆ, ಮೇನ್ ಡಾಕ್ಯುಮೆಂಟ್ಸ್. ಮತ್ತು ಇದರ ವ್ಯಾಲಿಡಿಟಿ ಏನು, ಯಾರ್ಯಾರು ಅರ್ಹರಾಗಿರ್ತಾರೆ, ಎಲ್ಲಿ ಮಾಡಿಸಬೇಕು, ಟೈಪ್ಸ್ ಆಫ್ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಯಾವ್ಯಾವು ಅಂತೇಳಿ ಈಗ ನೋಡ್ತಾ ಹೋಗೋಣ ಗೈಸ್. ವಿಡಿಯೋನ ಎಲ್ಲೂ ಮಿಸ್ ಮಾಡ್ದಂಗೆ, don't miss, ಕೊನೆವರೆಗೂ ನೋಡ್ತಾ ಹೋಗಿ, ಯಾಕಂತಂದರೆ ಇದು ಮೆಂಬರ್ಶಿಪ್ಗಳಿಗೆ ಮಾತ್ರ ಇದೆ. ನೆಕ್ಸ್ಟ್ ಕ್ರಿಮಿಲೆಯೇರ್ ಕ್ರಿಮಿಲೆಯೇರ್ ಸರ್ಟಿಫಿಕೇಟ್ ಬಗ್ಗೆ ಮಾತಾಡ್ತಾ ಹೋಗೋಣ ಇವಾಗ ನಾವು. ನೋಡಿ, ಕ್ರಿಮಿಲೆಯೇರ್ ಅಂತಂದರೆ ಯಾರ್ದು ವಾರ್ಷಿಕ ಇನ್ಕಮ್, ನಿಮ್ಮ ತಂದೆ ತಾಯಿದಾಗಿರ್ಬೋದು, ನಿಮ್ಮ ಇಡೀ ಫ್ಯಾಮಿಲಿದು ವಾರ್ಷಿಕ ಇನ್ಕಮ್ ಎಷ್ಟು ಅಂತಂದರೆ ಎಂಟು ಲಕ್ಷದ ಮೇಲ್ಗಡೆ ಇತ್ತಪ್ಪ ಅಂದರೆ ನೀವು ಕ್ರಿಮಿಲೆಯೇರ್ ಅಂಡರ್ದಲ್ಲಿ ಬರ್ತೀರಾ, ಕ್ರಿಮಿಲೆಯೇರ್ ಆಗಿರ್ತೀವಿ. ಕ್ರಿಮಿಲೆಯೇರ್ ಅಂತಂದರೆ ಎಂಟು ಲಕ್ಷದ ಮೇಲೆ ಇದ್ದವ್ರಿಗೂ ಕ್ರಿಮಿಲೆಯೇರ್ ಅಂತ ಕರಿತೀವಿ. ಇದು ಯಾರ್ಯಾರಿಗೆ ಅಪ್ಲೈ ಆಗುತ್ತೆ ಅಂದರೆ ಒ ಬಿ ಸಿಯಲ್ಲಿರುವಂಥವ್ರಿಗೆಲ್ಲರಿಗೂ ಅಪ್ಲೈ ಆಗ್ತದೆ. ಯಾರಿಗೆ ಅಪ್ಲೈ ಆಗಲ್ಲ ಅಂದರೆ ಎಸ್ ಸಿ ಎಸ್ ಟಿ ಜನಕ್ಕೆ ಅಪ್ಲೈ ಆಗೋದಿಲ್ಲ, ಹಾಗೆ ಜನರಲ್ದವ್ರಿಗೆ ಅಪ್ಲೈ ಆಗೋದಿಲ್ಲ, ಒ ಬಿ ಸಿ ಅವರಿಗೆ ಅಪ್ಲೈ ಆಗ್ತದೆ ಕ್ರಿಮಿಲೆಯೇರ್. ಕ್ರಿಮಿಲೆಯೇರ್ ಅಂತಂದರೆ ಗೊತ್ತಾಯಿತು, ಏಯ್ಟ್ ಲ್ಯಾಕ್ ಪ್ಲಸ್ ವಾರ್ಷಿಕ ಇನ್ಕಮ್ ಎಂಟು ಲಕ್ಷದ ಮೇಲ್ಗಡೆ ಇದ್ದವ್ರಿಗೆ ಇದನ್ನ ಮಾಡಿಸುವಂಥ ಅವಶ್ಯಕತೆ ಇರ್ತದೆ. ಇಲ್ಲ ಅಲ್ಲ ಸಾರಿ, ಎಂಟು ಲಕ್ಷದ ಮೇಲ್ಗಡೆ ಇದ್ದವರು ಇದನ್ನ ಯಾವುದೇ ರೀತಿ ಮಾಡಿಸುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ರಿಸರ್ವೇಷನ್ ಯಾರಿಗೆ ಸಿಗ್ತದೆ, ನಾನ್ ಕ್ರಿಮಿಲೆಯೇರ್ ಇದ್ದವ್ರಿಗೆ ಮಾತ್ರ ಸಿಗ್ತದೆ. ನಾನ್ ಕ್ರಿಮಿಲೆಯೇರ್ ನಾನ್ ಕ್ರಿಮಿಲೆಯೇರ್ ಅಂತಂದರೆ ಎಂಟು ಲಕ್ಷಕ್ಕಿಂತ ಒಳಗಡೆ ಇರಬೇಕು, ವಾರ್ಷಿಕ ಇನ್ಕಮ್ಮು ಎಂಟು ಲಕ್ಷಕ್ಕಿಂತ ಒಳಗಡೆ ಇತ್ತಪ್ಪ ಅಂದರೆ ಅವರಿಗೆ ನಾನ್ ಕ್ರಿಮಿಲೆಯೇರ್ ಅಂತ ಕರಿತೀವಿ. ಅವರು ನಾನ್ ಕ್ರಿಮಿಲೆಯೇರ್ ಒ ಬಿ ಸಿ ಸರ್ಟಿಫಿಕೇಟನ್ನು ಮಾಡಿಸ್ಬೇಕು. O B C certificate N C L ಅಂತ ಬರುತ್ತೆ, ಅದನ್ನು ಮಾಡಿಸ್ಕೋಬೇಕು. ಮತ್ತು ಕ್ರಿಮಿಲೆಯೇರ್ ಬಗ್ಗೆ ಸರ್ಟಿಫಿಕೇಟ್ ಗೊತ್ತಾಯ್ತಲ್ಲ. ಕ್ರಿಮಿಲೆಯೇರ್ ಇದ್ರದ್ದು ವ್ಯಾಲಿಡಿಟಿ ಎಷ್ಟು ಇರ್ತದಪ್ಪ ಅಂದರೆ ಒಂದು ಫೈನಾನ್ಷಿಯಲ್ ಇಯರ್ ಇರ್ತದೆ. ಒಂದು ಫೈನಾನ್ಷಿಯಲ್ ಇಯರ್ ಅಂತಂದರೆ ಒಂದು ಏಪ್ರಿಲಿಂದ ಮಾರ್ಚ್ ಮೂವತ್ತರವರೆಗೂ ಒಂದು ಫೈನಾನ್ಷಿಯಲ್ ಅಂತ ಕರಿತೀವಿ. ಆ ಒಂದು ಫೈನಾನ್ಷಿಯಲ್ ಇಯರಲ್ಲಿ ಇದರದ್ದು ವ್ಯಾಲಿಡಿಟಿ ಅನ್ನುವಂಥದ್ದು ಇರ್ತದೆ. ಓಕೆ, ಗೊತ್ತಾಯ್ತಾ? ಇದನ್ನ ಎಲ್ಲಿ ತೆಗೆಸ್ಬೇಕು creamy layer certificate, non creamy layer certificate ಅಂತಂದರೆ ಹತ್ತಿರದ ನಿಯರೆಸ್ಟ್ ತಹಶೀಲ್ದಾರ್ ಆಫೀಸ್ ಬಳಿ ನೀವು ತೆಗೆಸ್ಬೇಕು. ತಹಶೀಲ್ದಾರ್ ಆಫೀಸಲ್ಲಿ ತೆಗೆಸ್ಬೇಕು, ನಿಮಗೆ ಸಿಗ್ತದಿದು ಆಸಾನ್ಸೆ. ನೆಕ್ಸ್ಟ್ ಈಗ ಹೋಗಿ ನೋಡ್ತಾ ಹೋಗೋಣ ಕ್ಯಾರೆಕ್ಟರ್ ಸರ್ಟಿಫಿಕೇಟ್. ಕ್ಯಾರೆಕ್ಟರ್ ಸರ್ಟಿಫಿಕೇಟಲ್ಲಿ ಮೂರು ಟೈಪ್ ಇದ್ದಾವೆ. ಕ್ಯಾರೆಕ್ಟರ್ ಸರ್ಟಿಫಿಕೇಟಲ್ಲಿ ಮೂರು ಟೈಪ್ ಇದ್ದಾವೆ. ಅದರಲ್ಲಿ ನಾವು ನೋಡ್ತಾ ಹೋಗೋಣ. ಒಂದು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಸಿಗ್ತದೆ ನಿಮಗೆ ಎಲ್ಲಿ ಅಂತಂದರೆ ನಿಮ್ಮ ಎಲ್ಲಿ ಕಲ್ತಿದ್ದಾರಲ್ಲ ಹೈಸ್ಕೂಲು ಟೆಂತ್ವರೆಗೂ, ಅಲ್ಲಿ ನಿಮಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅನ್ನುವಂಥದ್ದು ಸಿಗ್ತದೆ. ಒಂದನೇದು ಇದು ಸ್ಕೂಲ್ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಂತ ಬರ್ತದೆ. ಇನ್ನು ನೆಕ್ಸ್ಟ್ ಎರಡನೇದು ಅಂತಂದರೆ ಸರ್ಪಂಚ್, ಅಂದರೆ ಊರಿನ ದೊಡ್ಡ ದೊಡ್ಡ ಮುಖ್ಯಸ್ಥರು ಇರ್ತಾರಲ್ಲ, ಅಂದರೆ ಮುನ್ಸಿಪಾಲ್ಟಿ.
ಗಳಲ್ಲಿ ಅಂದರೆ ಊರಿನ ದೊಡ್ಡ ಮುಖ್ಯಸ್ಥರಾದಂಥವರು ಸರ್ಪಂಚ್ ಅಂತ ಕರಿತೀವಿ, ಅವ್ರ ಹತ್ರ ಇದು ಕ್ಯಾಟಿಪಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಸಿಗ್ತದೆ ಎರಡನೇದು. ಇನ್ನು ಮೂರನೇ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಂತಂದರೆ ಅದು ಎಲ್ಲಿ ಸಿಗ್ತದೆ ಅಂದರೆ ಪೊಲೀಸರ ಕಡೆಯಿಂದ ಸಿಗ್ತದೆ. ಇದು ಪೊಲೀಸರ ಕಡೆಯಿಂದ ಪೊಲೀಸರ ಕಡೆಯಿಂದ ನಿಮಗೆ ಸಿಗುವಂಥದ್ದು. ಇದು ಪಾಸ್ಪೋರ್ಟ್ಗೆ ಮತ್ತು ತುಂಬ ಗೌರ್ಮೆಂಟ್ ಜಾಬ್ಸು ಮತ್ತು ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುವಂಥದ್ದು. ಪೊಲೀಸರವರು ಕೊಡ್ತಾರಲ್ಲ ಕ್ಯಾರೆಕ್ಟರ್ ಸರ್ಟಿಫಿಕೇಟ್, ಅದು ಇಂಪಾರ್ಟೆಂಟು. ನೀವೇನಾದರೂ ಸ್ಟೇಟ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರ ಅಂದರೆ ಊರಿನ ಸರ್ಪಂಚ್ರ ಹತ್ರ ಒಂದು ಇದು ಸಿಗ್ತದೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್, ಅದನ್ನು ತೆಗೆಸ್ಬೋದು ನೀವು. ಓಕೆನಾ? ಅದನ್ನು ತೆಗೆಸ್ಬೋದು. ಓಕೆ, ಮತ್ತು ನಿಮಗೇನಾದರೂ ಡೌಟ್ಸ್ಗಳಿತ್ತಪ್ಪ ಅಂದರೆ ಕಾಂಟ್ಯಾಕ್ಟನ್ನು ಮಾಡ್ಬೋದು, ವಾಟ್ಸಪ್ ಗ್ರೂಪಲ್ಲಿದೆ. ಮತ್ತು ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ತಿಳಿಸ್ಬೋದು. ಓಕೆ ಓಕೆ ಮೂರು ಟೈಪ್ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ನೋಡಿದ್ದೀವಿ, ಎಲ್ಲಿ ಮಾಡಿಸ್ಬೇಕಂತ ನೋಡಿದ್ದೀವಿ, ಯಾರ್ಯಾರು ಅರ್ಹರಾಗಿರ್ತಾರಂತ ನೋಡಿದ್ದೀವಿ, ವ್ಯಾಲಿಡಿಟಿ ಎಷ್ಟಿದೆ ಅಂತ ನೋಡಿದ್ದೀವಿ. ಸೊ ಇದು ಕೆ ಪಿ ಟಿ ಸಿ ಎಲ್ಗೂ ಅನ್ವಯ ಆಗ್ತದೆ, ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಕೂಡ ಅನ್ವಯ ಆಗುವಂಥ ಸರ್ಟಿಫಿಕೇಟ್, ಮೇನ್ ಇಂಪಾರ್ಟೆಂಟ್ ಸರ್ಟಿಫಿಕೇಟ್ ಆಗಿರ್ತವೆ. ಇದ್ರ ಬಗ್ಗೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರ್ತದೆ. ಹಾಗಾಗಿ ಇದು ಓನ್ಲಿ ಮೆಂಬರ್ಶಿಪ್ಗೆ ಇರುವಂತಹ ಒಂದು ವಿಡಿಯೋ ಆಗಿರ್ತದೆ. ಹೀಗೆ ಇಂಪಾರ್ಟೆಂಟ್ ಮೋರ್ ಇಂಪಾರ್ಟೆಂಟ್ ವೀಡಿಯೋಸ್ಗಳು ಬರ್ತಾನೆ ಇರ್ತವೆ. ಇನ್ನೂ ಯಾರೆಲ್ಲ ಮೆಂಬರ್ಶಿಪ್ ತೊಗೊಂಡಿಲ್ವೋ ಬೇಗ ತೊಗೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ತೊಗೊತಾ ಹೋಗಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೀವಿ. ಎಲ್ಲರಿಗೂ ಕೂಡ ಧನ್ಯವಾದ.